ನಮಸ್ತೆ ಹೊಸಬರಾಗಿ ಅಮೃತ ಸಿನಿ ಕ್ರಾಫ್ಟ್ನ ಲಕ್ಷ್ಮಣ ಹೊಸನ ಮೊದಲನೇ ಸಿನಿಮಾ ಇಂದು ಲಾಂಚ್ ಆಗ್ತದೆ ಹೇಗೆ ಅನ್ನಿಸ್ತಾ ಇದೆ ಬೀಂಗ್ ಆಟ ಬೀಡ್ ಎಂಡ್ ಡೈರೆಕ್ಟರ್ ತುಂಬ ಖುಷಿ ಆಗ್ತದೆ ಆ್ಯಕ್ಚುಲಿ ಆ್ಯಂಡ್ ನಂದು ಪ್ರದೀಪ್ ಸರ್ ಜೊತೆ ಅನೌನ್ಸ್ ಆಗ್ತಿರೋದು ಇನ್ನೂ ಖುಷಿ ಯಾಕೆಂದರೆ ಅವರು ನನಗೆ ಮೆಂಟರ್ ಸೊ ಒಟ್ಟಿಗೆ ಮಾಡ್ತಾ ಇರೋದು ಇಟ್ಸ್ ಅ ವೆರಿ ಸ್ಪೆಷಲ್ ಮೂಮೆಂಟ್ ಆ್ಯಂಡ್ ತುಂಬ ಖುಷಿ ಏನು ಅಂತಂದರೆ ಹೊಸಬ್ರಿಗೆ ಈ ಥರ ಅವಕಾಶ ಕೊಡ್ತಾ ಇರೋದು ಸುಮಾರು ಸುಮಾರು ಕಡೆ ಎಲ್ಲರೂ ಇಂಥದ್ದೇ ಬೇಕು ಸಿನಿಮಾ ಅಂಥದೇ ಬೇಕು ಅಂತಿರುವಾಗ ಕತೆಗೆ ಪ್ರಾಮುಖ್ಯತೆ ಕೊಟ್ಟು ಅವರು ನನಗೆ ಅವಕಾಶ ಕೊಟ್ಟಿರೋದಕ್ಕೆ ನಂಗೆ ತುಂಬ ಖುಷಿ ಇದೆ ಯಾವ ರೀತಿ ಪ್ಲಾನಿಂಗ್ ಖುಷಿ ಆಲ್ಮೋಸ್ಟ್ ಎಲ್ಲ ರೆಡಿ ಇದೆ ಸರ್ ಕಾಮಿಡಿ ಎಮೋಷನಲ್ ಕಾಮಿಡಿ ಡ್ರಾಮಾ ಇಡೀ ಫ್ಯಾಮಿಲಿ ಬಂದು ಕೂತು ನೋಡುವಂತ ಒಂದು ಸಿನಿಮಾ ಇದು ಅಂಡ್ ಇನ್ನೊಂದು ಸ್ವಲ್ಪ ದಿನದಲ್ಲೇ ನಾವು ಶೂಟಿಂಗ್ ಹೋಗ್ತೀವಿ ಸಬ್ಜೆಕ್ಟ್ ಸ್ಕ್ರಿಪ್ಟ್ ಎಲ್ಲ ರೆಡಿ ಇದೆ ಸರ್ ಎವ್ರಿಥಿಂಗ್ ಇಸ್ ರೆಡಿ ಬಟ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ಸ್ ಅಲ್ಲ ಸೊ ಖುಷಿ ವಿಚಾರ ಏನು ಅಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಅನಿಕ್ ಟು ಮ್ಯಾಡ್ ನಿರ್ದೇಶಕರು ಹಿತೇಜವಾಗಿ ಇದ್ದರೂ ಕೂಡ ಯಾವುದೋ ಕಾರಣಾಂತರಗಳಿಂದ ಏನು ನಮ್ಮಲ್ಲಿ ಕನ್ಸಿಸ್ಟೆನ್ಸಿ ಏನೋ ಒಂದು ಕಡೆ ಬೀಳ್ತಕ್ಕಂಥ ಟೈಮಲ್ಲಿ ಒಂದು ಅದ್ಭುತವಾದಂಥ ಸೂ ಫ್ರಮ್ ಸೂ ಅನ್ನೋಂಥ ಸಿನಿಮಾ ಒಂದು ಆಶಾದಾಯಕವಾಗಿ ಒಂದು ಹೊಸ ಅರುಣೋದಯವನ್ನು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿರುವಂಥ ವಿಚಾರದಲ್ಲಿ ಅದರಲ್ಲಿ ಅದೇ ಸಾಲದಲ್ಲಿ ಆಗಿರ್ಬೋದು ಜೂನಿಯರ್ ಆಗಿರ್ಬೋದು ಇದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ನಮಗೆ ಇನ್ನಷ್ಟು ಅದ್ಭುತವಾದಂಥ ಪ್ರೊಡ್ಯೂಸರ್ಸು ನಮ್ಮ ಒಂದು ಕನ್ನಡ ಇಂಡಸ್ಟ್ರಿನ ಮೇಲಕ್ಕೆ ಉತ್ತುಂಗಕ್ಕೆ ಇಟ್ಕೊಂಡು ಹೋಗುವಂಥ ಒಂದು ಸದಭಿರುಚಿ ಇರುವಂಥ ಒಬ್ಬ ಪ್ರೊಡ್ಯೂಸರ್ ಸಿಗಬೇಕು ಅಂತ ನಾವೆಲ್ಲ ಆಶಿಸ್ತಾ ಇರಬೇಕಾದ್ರೆ ಈ ಆಸ್ತ ಅಂತ ಇನ್ನೂ ನಮಗೆ ಭೋಜರಾಜರು ಸಿಕ್ಕಿದಂಗೆ ನಮ್ಮ ವಿಜಯ್ ಸರ್ ಸಿಕ್ಕು ಆ್ಯಂಡ್ ಇದಕ್ಕೆ ನಾನು ಐ ಐ ಡೋಂಟ್ ನೋ ಹೌ ಟು ಥ್ಯಾಂಕ್ ಯು ಬಿಕಾಸ್ ಎಷ್ಟೋ ಜನ ಕಾಳಿದಾಸರಿಗೆ ಭೋಜರಂತಹ ಒಬ್ಬರು ಕೃಪಾ ಕಟಕ್ಷ ಇದ್ದಿದ್ದಕ್ಕೋಸ್ಕರ ಅವರು ಆ ಒಂದು ಉನ್ನತ ಸ್ಥ ಸ್ಥಾಯಕ್ಕೆ ಸೇರುವಂಥ ಒಂದು ವಿಚಾರಕ್ಕೆ ಅಲ್ಲಿ ಆದಾಗ ಇಲ್ಲಿ ಎಷ್ಟೋ ಜನ ಕಾಳಿದಾಸರು ಅಂತ ನಾವು ಹೇಳ್ತಿಲ್ಲ ಬಟ್ ದಿನ ಲೈಕ್ ದಿನಕಿನ ಕಲೆಗೆ ಅದಕ್ಕೆ ಆದಂಥ ಒಂದು ಪ್ರಾಪರ್ ಫೌಂಡೇಶನ್ ಅಂತ ಸಿಕ್ಕಿದಾಗ ಇಂಥ ವಿಜಯ್ ಅನ್ನೋರ ಅಂತ ಒಬ್ಬರು ಏನೋ ಒಂದು ಪ್ರಾಪರ್ ಫೀಡ್ಬ್ಯಾಕ್ ಅಂತ ಸಿಕ್ಕಿದಾಗ ನಮ್ಮಲ್ಲಿ ಬರುವಂಥ ಸಿನಿಮಾಗಳು ಯಾವುದೇ ರಾಜ್ಯಕ್ಕಾಗಲಿ ಅಥವಾ ಹೊರ ರಾಜ್ಯಕ್ಕಾಗಲಿ ಅಥವಾ ಪ್ರಪಂಚಕ್ಕಾಗಲಿ ಕಡಿಮೆ ಅಲ್ಲ ಅನ್ನೋದು ಈಗಾಗಲೇ ಸಾಬೀತು ಮಾಡಿದರೆ ಹೇಳದರು ಅಲ್ಲೆಲ್ಲೋ ಅದೇ ಒಂದು ಹಾದಿಯಲ್ಲಿ ಹೋಗೋದಕ್ಕೆ ಇನ್ನೂ ಒಂದು ಏನೋ ಉತ್ತೇಜನ ಸಿಕ್ಕಂಗೆ ಆಗುತ್ತೆ ಅನ್ನೋ ಒಂದು ವಿಚಾರನ ಅವರು ಹೇಳ್ತಿದ್ದಾರೆ ಮರ್ಫಿನಲ್ಲಿ ಕಾಂಟೆಂಟ್ ನೋಡಿದ್ದು ಈ ಸ್ಕ್ರಿಪ್ಟ್ನಲ್ಲಿ ಏನು ನೋಡ್ಬೋದು ಕಾಂಟೆಂಟ ಕಮರ್ಷಿಯಲಾ ಆ್ಯಕ್ಷ ಮರ್ಫಿ ವಾಸ್ ಅ ಬ್ಯೂಟಿಫುಲ್ ರೊಮ್ಯಾಂಟಿಕ್ ಡ್ರಾಮಾ ಸೊ ರೊಮ್ಯಾನ್ಸ್ ಸಾಕು ಅನ್ನಿಸ್ತು ಅಂತ ಸ್ವಲ್ಪ ಮನಸ್ಸು ಸೊ ಹಾಗಾಗಿ ಈ ಸರಿ ನಾವು ಕಂಪ್ಲೀಟ್ ಒಂದು ಆ್ಯಕ್ಷನ್ ಜಾನರ್ನ ತೊಗೊಂಬಂದಿದ್ದೀವಿ ಆ್ಯಕ್ಷನ್ ರಿವೆನ್ಸ್ ಡ್ರಾಮಾ ಇದರಲ್ಲಿ ಪ್ರಮುಖ ಪಾತ್ರದಲ್ಲಿ ನೀವು ವಿನಯ್ ರಾಜ್ಕುಮಾರ ನೋಡ್ತೀರ ಆ್ಯಂಡ್ ಮುನ್ ಹಿಂದೆ ಯಾವತ್ತು ಅವ್ರನ್ನ ನೋಡದೇ ಇರೋಂಥ ಒಂದು ವಿಭಿನ್ನ ಶೈಲಿಯಲ್ಲಿ ನೋಡ್ತೀರಾ ಎಲ್ಲರೂ ಇದನ್ನು ಹೇಳ್ತಾರೆ ಬಟ್ ದೆನ್ ಇದು ಇಂಪ್ರೂವ್ ಮಾಡೋವಂಥ ವಿಚಾರ ಇದೆ ಎಸ್ ಸದ್ಯ ಮಾಡಿ ರಾಜ್ಕುಮಾರ್ ರಾಜ್ಕುಮಾರ್ ಒಂದು ಫೈನಲ್ ಆಗಿದ್ದಾರೆ ಸೊ ಕಾಲ ಲೈಕ್ ನಾವು ಹೋಗ್ತಾ ಹೋಗ್ತಾ ಇನ್ನೊಂದಿಷ್ಟು ಎಸ್ ಸರ್ ಆಲ್ ದ ಬೆಸ್ಟ್ ಎಸ್ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಸೋ ಮಚ್ ನಾವು ಲಾಸ್ಟ್ ಟೈಮ್ ಅನೌನ್ಸ್ ಮಾಡಿದಂಗೆ ಆರು ಪಿಕ್ಚರಲ್ಲಿ ಫಸ್ಟ್ ಪಿಕ್ಚರ್ ಅಂದ್ ಸ್ಕ್ರಿಪ್ಟ್ ಇವತ್ತು ಎರಡು ಪಿಕ್ಚರ್ ಸ್ಕ್ರಿಪ್ಟು ಅನೌನ್ಸ್ ಮಾಡ್ತಾ ಮಾಡಿದೆ ಒಂದು ಮಾನಸ ಅವ್ರದ್ದು ಡೆಬ್ಯೂ ಫಿಲಿಮು ಫಸ್ಟ್ ಡೈರೆಕ್ಟ್ರಾಗಿ ಇವ್ರದ್ದು ಪಿಕ್ಚರ್ ಆಗಿ ಡೈರೆಕ್ಷನ್ ಆಗಿ ಒಂದು ಸ್ಕ್ರಿಪ್ಟ್ ರೆಡಿ ಮಾಡ್ತಾಯಿದ್ವಿ ಅದಕ್ಕೆ ಸ್ಕ್ರಿಪ್ಟ್ ಪೂಜೆ ಮಾಡಿದ್ವಿ ಎರಡನೇದು ನಮ್ಮ ವರ್ಮ ಅವರು ಅವ್ರದ್ದೊಂದು ಸ್ಕ್ರಿಪ್ಟ್ ಆಗಿದೆ ಸೊ ಅದು ಸ್ಕ್ರಿಪ್ಟ್ ಪೂಜೆ ಎರಡು ಪಿಚರ್ ಪೂಜೆ ಮಾಡಿದ್ವಿ ಓಕೆ ಸರ್ ಈ ಹದಿನೈದು ದಿನ ಅಥವಾ ಇಪ್ಪತ್ತು ದಿನದ ಮುಂಚೆ ಒಂದು ಈವೆಂಟ್ ಮಾಡಿ ನಿಮ್ಮ ಮಿಸಸ್ ಮಿಸ್ ವರ್ಲ್ಡ್ ಮಿಸಸ್ ವರ್ಲ್ಡ್ ಗೆದ್ದಿದ್ದಕ್ಕೆ ಕನ್ನಡ ಇಂಡಸ್ಟ್ರಿಗೋಸ್ಕರ ಒಂದು ಪ್ರೊಡಕ್ಷನ್ ಹೌಸ್ನ ಅನೌನ್ಸ್ ಮಾಡ್ಬಿಟ್ಟು ಐದು ಸಿನಿಮಾಗಳನ್ನ ಅನೌನ್ಸ್ ಮಾಡ್ತಾರೆ ಸೊ ಐದು ನೋಡಿದಾಗ ನೋಡಿದಂಥ ಆಡಿಯನ್ಸ್ಗಳೂ ಎಲ್ಲಿ ಅನಿಸ್ತಿದ್ದು ಈ ಪ್ರೊಡಕ್ಷನ್ ಹೌಸ್ ಹೊಸಬ್ರಿಗೆ ಅವಕಾಶಗಳನ್ನ ಕೊಡ್ತಾ ಇದೆ ಅಂತೇಳಿ ಅದೇ ರೀತಿಯಲ್ಲಿ ಇವತ್ತು ಮಾನಸ ಅನ್ನೋರ್ನ ನಿಮ್ಮ ಪ್ರೊಡಕ್ಷನ್ ಹೌಸನ್ನು ಮೊದಲನಾಗಿ ಲಾಂಚ್ ಮಾಡ್ತಿದ್ರು ಹೇಗೆ ಅನ್ನಿಸ್ತಾ ಇದೆ ಕನ್ನಡ ಇಂಡಸ್ಟ್ರಿಗೆ ಇಂಥ ಒಂದು ಕೊಡುಗೆ ಕೊಡಬೇಕು ಅಂತೇಳಿ ಅಂತಿದ್ದೀವಿ ಏಕೆಂದರೆ ನಾವು ಬೆಂಗಳೂರಲ್ಲೇ ನಾವು ಸಂಪಾದನೆ ಮಾಡಿದ್ದು ದುಡ್ಡಿದ್ದು ನಮ್ಮ ಮಿಸಸ್ ಕರ್ನಾಟಕದಿಂದ ರಿಪ್ರೆಸೆಂಟ್ ಆಗಿ ಮಿಸಸ್ ಇಂಡಿಯಾಗಿದ್ದು ಅದಕ್ಕೋಸ್ಕರ ಮಿಸಸ್ಸನ್ನು ನಾವು ಯೋಚನೆ ಮಾಡಿದ್ವಿ ಬೆಂಗಳೂರಿಗೆ ಕರ್ನಾಟಕ ಅಂದ್ರೆ ಕೊಡುಗೆ ಇರಬೇಕು ಕೊಡಬೇಕು ಅಂತ ಆ ಉದ್ದೇಶದಿಂದ ಹೊಸ ಡೈರೆಕ್ಟರ್ಗಳಿಗೆ ಹೊಸ ಆ್ಯಕ್ಟರ್ಸ್ಗೆ ಎಲ್ಲರಿಗೆ ಒಂದು ಅವಕಾಶ ನಮ್ಮ ಸಂಸ್ಥೆಯನ್ನು ಆಡಬೇಕನ್ನು ಉದ್ದೇಶು ಫಸ್ಟ್ ಮೂವಿ ನಾವು ಮಾನಸ ಅವರಿಂದ ಡೆಬ್ಯೂ ಡೈರೆಕ್ಷನ್ ಆಗಿ ಎಲ್ಲರಿಗೆ ಕನ್ನಡದಲ್ಲಿ ಕನ್ನಡದವರಿಗೆ ಜಾಸ್ತಿ ಅವಕಾಶ ಕೊಡಬೇಕು ಪಿಕ್ಚರ್ಸ್ ಜಾಸ್ತಿ ಸಕ್ಸಸ್ ಆಗಬೇಕು ಕಂಟೆಂಟ್ ಮೂವಿ ಬರಬೇಕು ಇಲ್ಲಿ ಅವಕಾಶ ಇಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ ಈ ಅವಕಾಶ ಸಿಗ್ತಲಿಕ್ಕೆ ಒಂದು ಒಳ್ಳೆ ಅವಕಾಶ ಕೊಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದಿವಿ ಹೊಸ ಆ್ಯಕ್ಟರ್ಸ್ಗೆ ಆಗಲಿ ಎಲ್ಲರಿಗೆ ಡೆಬ್ಯೂ ಎಲ್ಲರಿಗೂ ಒಂದು ಅವಕಾಶ ಇರಲಿ ಅಂತ ದೊಡ್ಡದಾಗಿ ಮಾಡೋಣ ಅಂತ ಮಾಡ್ತಾ ಇರೋದು ಸೊ ಈ ಒಂದು ಪ್ರೊಡಕ್ಷನ್ ಹೌಸ್ ವರ್ಷಕ್ಕೆ ಎಷ್ಟು ಸಿನಿಮಾಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಅದು ಸದ್ಯಕ್ಕೆ ಮೊನ್ನೆ ಆರು ಪಿಕ್ಸೆ ಅನೌನ್ಸ್ ಮಾಡಿದ್ವಿ ಈಗ ನೀವು ನೋಡ್ತಾ ಇರೋದು ಪಿಕ್ಷೆ ಎಷ್ಟು ಮಾಡ್ತೀರ ಇದಕ್ಕೆ ಲೆಕ್ಕ ಇರಲ್ಲ ಆಲ್ ದ ಬೆಸ್ಟ್ ಸರ್ ಸೊ ನಿಮ್ಮಿಂದ ಕನ್ನಡ ಇಂಡಸ್ಟ್ರಿಗೆ ಒಂದಷ್ಟು ಹೊಸ ಪ್ರತಿಭೆಗಳು ತಿಂಗಳಿಗೆ ಒಂದೊಂದು ಸಿಗ್ತಾ ಅಂತ ನಾವು ಕೂಡ ತಿಂಗಳಿಗೆ ಒಂದು ಕಮ್ಮಿ ಯು